ಒಳಗ ಬಂದ ಕೂಡ ಅವ್ರು ಸ್ವಲ್ಪ ದರ್ಶನ ಮಾಡಿ ಹೊರಗೆ ಬಂದು ನಿಂತಾರ. ಆ ಬಂದವನ ಪೊಲೀಸರು ಥಟ್ಟನ್ ಲಾಕ್ ಕಟ್ಗಿ ತೊಗೊಂಡು ಹೊಡೆದ ಬಿಟ್ಟಾರೆ. ಅಷ್ಟು ಬ್ಲಡ್ ಹೋದ್ರು ಅಣ್ಣಾರ ಅವ್ರಿಗೆ ತೊಗೊಂಡು ಕುಂಡು ಮಾತಾಡಕತ್ತಾರೆ ಹೊರತಾಗಿ ದವಾಖಾನಿಗೆ ಹೋಗ್ಬೇಕು, ಆ ಸ್ಟಾಫ್ನವ್ರಿಗೆ ಹೇಳ್ಬೇಕು ಅನ್ನೋದು ಯಾವುದು ಮಾಡಾತಿಲ್ಲ ಅವ್ರು. ನಾ ಆದ್ರೂ ಪೊಲೀಸರಿಗೆ ಹೇಳಾತೇನೆ ರೀ, ಇಲ್ರಿ ನಿಮ್ಮ ಸ್ಟಾಫ್ದವ್ರು ಬಂದು ಒಂದು ಸ್ವಲ್ಪ ನಿಮ್ಮ ಕಮಿಟಿ ಇರ್ತೈತಿ ಅವ್ರಿಗೆ ಹೇಳ್ರಿ ಅನ್ನತೇನೆ. ಆದ್ರೂ ಅವ್ರು ರೆಸ್ಪೆಕ್ಟ್ ಮಾಡಾತಿಲ್ಲ. ಏ ನಂಗೆ ಬೈಬೇಡ, ನಂಗೆ ಒದರ ಹೋಗಬೇಡ, ನಂಗೆ ಇದು ಮಾತಾಡಬೇಡ ಆತಾರ, ನೀ ಮಾಡಿದ ತಪ್ಪು ಅನ್ನತ್ತಾರ, ಪದೇ ಪದೇ ಅದನ್ನ ಅನ್ನತ್ತಾರ. ಇಲ್ಲೆಲ್ಲ ಪೂರ ಗುಡ್ದಾಗಿಂದ ಸ್ಟಾಫ್ನವ್ರಿಗೆ ಹೇಳ್ರಿ ಅನ್ನತೇನೆ ನಾನು. ಪಾಪ ಅವ್ನ್ ಬ್ಲಡ್ ಹೊಂಟದ್ ನೋಡಿ ಪಾ, ಇಬ್ಬರ ಗಂಡ ಹೆಂಡತಿ ಬಂದಾರ ಅವ್ರು. ಒಂದು ಸಣ್ಣ ಮಗು ಐತೆ, ಆ ಮಗುನ್ ಸಹ ಬಂದು ಹರಕಿ ಹೊತ್ತಾಗ ಬಂದಾರ್ರಿ ಅವ್ರು. ಆದ್ರೂ ಸಾ ಪೊಲೀಸರು ಇಬ್ಬರು ಮಂದಿ ಬಂದ್ರು ಕೇಳಾತಿಲ್ಲ ಅವ್ರಿಗೆ. ಅವ್ರದ ದರ್ಬಾರ್ ನಡೆಸಿ ಈಗ ದವಾಖಾನಿಗೆ ನಾವು ಹೇಳು ಮುಂದೆ ಕರ್ಕೊಂಡು ಹೋಗ್ಯಾರ ಅವ್ರು.
ತಲೆ ಭಾಳ ಹೊಡೆದದಲ್ಲ, ನಾ ವಿಡಿಯೋ ಮಾಡ್ಕೊಂಡಿನಿ.
ಭಾಳ ರಕ್ತ ಹೊಂಟೈತಿ ಸರ್ ಅವ್ರು. ಹುಬ್ಳಿದವ್ರಿ ಅವ್ರು, ಅವರು ಆರ್ ಎಸ್ ಎಸ್ ಮೆಂಬರ್ ಅದಾರ್ರಿ ಅವ್ರು, R S S member ಅದಾರ್ರಿ ಅವ್ರು.
R S S member ಏನು ಅವ್ರು?
ಪಾಪ ಅಷ್ಟು ಇದ್ರು ನಾ ಹೇಳಾತೇನ್ರಿ, ಎಲ್ಲಾ ಜನ ಇಲ್ಲಿ ಸಾಕ್ಷಿ ಅದಾರ ನೋಡ್ರಿ. ಏ ಅವ್ರಿಗೆ ಇದ್ದಿದ್ದು ಏನಂತ ಸ್ವಲ್ಪ ಹೇಳ್ರಿಪ್ಪ ಎಲ್ಲಾರ್ಗು, ನಿಮ್ಗೆ ಏನ್ ತೊಂದರೆ ಆಗುದಿಲ್ಲ.
ಏನು ನಿಮ್ಮ ಹೆಸರೇನು?
ನಮ್ಮ ಹೆಸರು ಹನುಮಂತ ಅಂತ್ರಿ.
ಅವ್ರು ಏನಾಗ್ಬೇಕು ನಿಮ್ಗೆ?
ಅವ್ರು ನಮ್ಗೆ ಹಂಗ ಪರಿಚಯ, ನಮ್ಮ ಹುಬ್ಳ್ಯಾಗ ಇರ್ತಾರೆ ಅವ್ರು, ಸಿದ್ದಾವಣ ಮಠದ ಕಡೆ ಇರ್ತೇವ್ರಿ ನಾವು.
ಪರಿಚಯದವ್ರು. ಹಾಂ, ಹುಬ್ಬಳ್ಳಿಯವ್ರ ನೀವು?
ನಾವು ಹುಬ್ಬಳ್ಳಿ ಅವ್ರಿ.
ಹಾಂ ಹಾಂ ಹಾಂ. ಎದ್ರ ಸಂಬಂಧ ಹೊಡೆದ್ರು ಅವರು?
ಅವ್ರು ಬರೀ ಅಲ್ಲಿ ನಿಂತಿದ್ರ ಬಂದ್ ಗುಡ್ಯಾಗಿಂದ ಹೊರಗೆ ಬಂದಾರ್ರಿ, ಎದ್ದು ನಡಿ ಅಂತ ಅವ್ರು ಪೊಲೀಸರು ಬಂದ ಮೊದಲು ಬಡಗಿ ತೊಗೊಂಡ್ ಹೊಡೆದಾರ್ರಿ ಅವ್ರು.
ಹಾಂ, ಸುಮ್ ಸುಮ್ಮನೆ
ಏನ್ ಅವ್ರು ಮಾತಾಡ್ಯಾರ ನಾ ಮತ್ತೆ ಇತ್ತಾಗ ಬಂದ್ ನಾ ಕೇಳು ಮಠ ಅಂದ್ರ ರೀ ಪೊಲೀಸರಿಗೆ ಬಂದ್ ಈಗ ನಾವು ಹೇಳು ಮುಂದೆ ದವಾಖಾನಿಗೆ ಒಯ್ದಾರ ನೋಡ್ರಿ. ಅದ್ರ ಬಗ್ಗೆ ಏನೇ ಸ್ವಲ್ಪ ಚರ್ಚೆ ಮಾಡ್ರಿ ಪಾಪ, ಬಡ್ರು ಮನುಷ್ಯ ಅವ್ರವ್ರು.
ಅವ್ನು ಬೆಳಗಾವಿ ಎಸ್ ಪಿ ಫೋನ್ ಹಚ್ತೇನೆ ತೋರಿ.
ಹಚ್ರಿ ಸರ್.
ನೀವು ನನ್ನ
Double nine
double nine four five double six one two
four five double six one two two seven five.
two seven five seven five Phone ನೋಡ್ರಿ, ಹೇಳ್ತೇನೆ.
ಇವತ್ತಿನ ದಿವಸ ಧಾರವಾಡ ಜಿಲ್ಲೆಯ ಶ್ರೀರಾಮ ಸೇನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಅಣ್ಣಪ್ಪ ದಿವಟಗಿಯವರು ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಯಲ್ಲಮ್ಮನ ದೇವಸ್ಥಾನಕ್ಕೆ ಕುಟುಂಬ ಸಮೇತವಾಗಿ ದರ್ಶನಕ್ಕೆ ಅಂತ ಹೇಳಿ ಬಂದಿದ್ರು. ಅಲ್ಲಿ ದರ್ಶನವನ್ನು ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅವರ ಜೊತೆಗೆ ಅವರ ಏಳೆಂಟು ತಿಂಗಳದ ಮಗುನೂ ಸಹ ಇತ್ತು. ಹಸುವಿನಿಂದ ಮಗು ಅಳತ್ತಿರ್ಬೇಕಾದ್ರೆ ಆ ಮಗುವಿನ ತಾಯಿ ಆ ಕೂಸಿಗೆ ಅಲ್ಲೇ ಕೂ ಒಂದ್ ಸ್ವಲ್ಪ ಕೂಡಿಸಿ ಏನೋ ಆಹಾರವನ್ನು ತಿನ್ನಿಸ್ಬೇಕು ಅಂತ ಹೋದಾಗ ಅಲ್ಲಿ ಕರ್ತವ್ಯದಲ್ಲಿದ್ದಂಥ ಒಬ್ಬ ಹೋಮ್ಗಾರ್ಡ್ ಆ ಒಂದು ಅಮಾನವೀಯವಾಗಿ ಆ ಒಂದು ಕೂಸಿನ ಮೇಲೆ ಕರುಣೆ ಇಲ್ಲಾರ್ದಂತೆ ರಾಕ್ಷಸರಂತೆ ಅವ್ರ ಮೇಲೆ ಇಲ್ಲಿ ಕುತ್ಕೊಳ್ಬೇಡ್ರಿ, ಇಲ್ಲಿ ಎದ್ದು ಹೋಗ್ರಿ ಅಂತ ಹೇಳಿ ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಅವಾಗ ಇವ್ರಿಗೆ ಅವ್ರಿಗೆ ಸ್ವಲ್ಪ ವಾಗ್ವಾದ ಆಗಿದೆ. ಆನಂತರ ಬೇಡ ಇಲ್ಲಿ ಸಹವಾಸ ಅಂತ ಹೇಳಿ ವಾಪಸ್ಸು ಅಡ್ಡಪ್ಪ ಮತ್ತು ಅವರ ಮನೆಯವರು ಆ ಪಾಪುನ್ ಕರ್ಕೊಂಡು ಮುಂದ್ಗಡೆ ಹೋಗಿ ಊಟ ಮಾಡಿಸ್ಕೊಂಡು ಕುತ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಹೋಮ್ಗಾರ್ಡ್ ಒಬ್ಬ ಪೊಲೀಸ್ನನ್ನು ಕರ್ಕೊಂಡು ಬಂದಿದ್ದಾರೆ. ಪೊಲೀಸ್ನನ್ನು ಕರ್ಕೊಂಡು ಬಂದು ನಮ್ಮ ಅಣ್ಣಪ್ಪ ಅವರಿಗೆ ಹಿಂದಿನಿಂದ ಬಂದು ಆ ಪೊಲೀಸ ಏನೂ ಮಾತುಕತೆ ಮಾಡಿಲ್ಲ, ಏನ್ ಘಟನಾವಳಿಗಳಾಗಿದೆ ಕೇಳ್ಕೊಂಡಿಲ್ಲ. ಆದ್ರೆ ತಕ್ಷಣದೊಳಗೆ ಹಿಂದಿಂದ ಬಂದು ರಾಕ್ಷಸರಂತೆ ಒಬ್ಬ ಅವನು ಪೊಲೀಸ್ ಅನ್ನೋದಕ್ಕೆ ಅನ್ಫಿಟ್ ಅವನು ಅವನು ಹಿಂದ್ಗಡೆಯಿಂದ ಬಂದು ತಲೆಗೆ ಹೊಡೆದಿದ್ದಾನೆ, ಲಾಠಿಯಿಂದ ತಲೆಗೆ ಹೊಡೆದಿದ್ದಾನೆ. ಪರಿಣಾಮ ಈ ಅಣ್ಣಪ್ಪ ಅವರಿಗೆ ತಲೆ ಹೊಡೆದಿದೆ. ಇವತ್ತು ಆಸ್ಪತ್ರೆಗೆ ಅವರನ್ನು ದಾಖಲೆ ಮಾಡಿದ್ದೀವಿ. ಈಗ ಐದಾರು ಹೊಲಿಗೆಗಳು ಬಿದ್ದಿವೆ, ಸ್ಕ್ಯಾನಿಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಯಲ್ಲಮ್ಮನ ದೇವಸ್ಥಾನ ಪವಿತ್ರವಾದಂತಹ ದೇವಸ್ಥಾನ, ಅಲ್ಲಿ ಹಿಂದೂ ಭಕ್ತರು ಹಿಂದೂಗಳು ನಾವು ಶ್ರದ್ಧಾಭಕ್ತಿಯಿಂದ ಹೋಗ್ತಿರ್ಬೇಕಾದ್ರೆ ಪೊಲೀಸರು ಗುಂಡಾಗಿರಿ ಮಾಡ್ತಾರೆ. ಅಲ್ಲಿ ಅಲ್ಲಿ ಈ ರೀತಿಯಾಗಿ ಹೋದಂತ ಭಕ್ತರಿಗೆ ಈ ರೀತಿಯಾದಂತಹ ಪ್ರಸಾದ ಕೊಡ್ತಾ ಇದ್ರಿ, ನೀವು ಹೊಡೆತ ಕೊಡ್ತಾ ಇದ್ರಿ, ಅವ್ರಿಗೆ ಆ ರೀತಿಯಾಗಿ ಬರುವಂತ ಭಕ್ತರ ಜೊತೆ ನಡ್ಕೊಳ್ಳುವಂತ ರೀತಿನ ಇದು. ಏನು ತಪ್ಪಾಗಿದ್ರೆ ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥ ಪರಿಜ್ಞಾನ ಇಲ್ವಾ? ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ, ರೌಡಿಗಿರಿ ಮಾಡ್ತೀರಿ ಪೊಲೀಸರಾಗಿ, ನಾಚಿಕೆ ಬರೋದಿಲ್ಲ ನಿಮಗೆ. ಸೊ ಇಂಥ ಒಂದು ಘಟನೆಯನ್ನ ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಆ ಪೊಲೀಸರ ಮೇಲೆ ಎಫ್ ಐ ಆರ್ ಅನ್ನ ದಾಖಲೆ ಮಾಡಿದ್ದೀವಿ. ಪೊಲೀಸ್ ಇಲಾಖೆ ಈ ರೀತಿ ಗುಂಡಾವರ್ತನೆ ಮಾಡಿದ್ರೆ ನಿಮ್ಮ ಡ್ರೆಸ್ಸಿನ ಮದ ಸಾಮಾನ್ಯ ಜನರಿಗೆ ಆ ಯಲ್ಲಮ್ಮನ ದೇವಸ್ಥಾನದ ಬರುವಂತ ಭಕ್ತರ ಮೇಲೆ ನೀವೇನಾದ್ರೂ ತೋರಿಸಿದ್ರೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅನ್ನುವಂಥದ್ದನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಾಳೆ ದಿವಸ ನಾವೆಲ್ಲ ಇಡೀ ರಾಜ್ಯದಿಂದ ಯೋಚನೆಯನ್ನು ಮಾಡ್ತಾ ಇದ್ದೀವಿ.
ನಾಳೆ ಎಲ್ಲರೂ ಸಹಿತ ನಾವು ಚರ್ಚೆಯನ್ನು ಮಾಡಿ ಎಲ್ಲಮ್ಮನ ದೇವಸ್ಥಾನದಲ್ಲಿ ನಡೀತಾ ಇರುವಂಥ ಇಂಥ ಗುಂಡಾಗಿರಿಗೆ, ಆ ಎಲ್ಲಮ್ಮನ ದೇವಸ್ಥಾನದಲ್ಲಿ ಭಕ್ತರ ಜೊತೆ ನಡ್ಕೊಳ್ತಾ ಇರುವಂಥ ನಡವಳಿಕೆಗಳಿಗೆ, ಅಲ್ಲಿಯ ವ್ಯವಸ್ಥೆಗಳಿಗೆ ರೋಷ ಹೋಗಿದೆ ಸಮಾಜ ಇವತ್ತು. ಇಂಥ ವ್ಯವಸ್ಥೆಯ ವಿರುದ್ಧವಾಗಿ ನಾವು ನಾಳೆ ದಿವಸ ಎಲ್ಲರೂ ಮೀಟಿಂಗ್ ಮಾಡಿ ಮುಂದೆ ದೊಡ್ಡ ಪ್ರಮಾಣದ ಹೋರಾಟದ ದಿನಾಂಕವನ್ನು ನಾಳೆ ಘೋಷಣೆ ಮಾಡೋದು ಅನ್ನುವಂಥದ್ದು ನಿರ್ಧಾರವನ್ನು ತಗೊಂಡಿದ್ದೀವಿ. ನಾಳೆ ಸಂಜೆಯವರೆಗೂ ಸವದತ್ತಿಯ ಎಲ್ಲಮ್ಮನ ಆ ದೇವಸ್ಥಾನದ ಕಮಿಟಿಯವರು ದನ ಕಾಯ್ತಾ ಇದ್ದಾರೆ ಇವರು. ಆ ವ್ಯವಸ್ಥೆಯೊಳಗೆ ಯಾವ ರೀತಿಯಲ್ಲಿ ಜನರ ಜೊತೆ ವ್ಯವಹಾರ ಮಾಡಬೇಕು, ಭಕ್ತರ ಜೊತೆ. ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಅದು, ಇಡೀ ಹಿಂದೂ ಸಮಾಜದ ಆಸ್ತಿ ಅದು. ಅಂಥ ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ ನೀವು. ಗುಂಡಾಗಿರಿ ಮಾಡೋದಿದ್ರೆ ಬರೀ ಹೊರಗಡೆ ನೋಡ್ಕೊಳ್ತೀವಿ ನಿಮ್ಮನ್ನ. ಈ ರೀತಿಯಾದಂಥ ಉದ್ದಟತನಕ್ಕೆ ಉತ್ತರ ಹೇಗೆ ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಹೀಗಾಗಿ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಅದು, ಹಿಂದೂ ಸಮಾಜದ ಆಸ್ತಿ ಅದು. ಬರುವಂತ ಭಕ್ತರು ನಿಮ್ಮ ಮನೆ ಆಳಲ್ಲ ಅವರು. ಅವರು ಶ್ರದ್ಧಾ ಭಕ್ತಿಯಿಂದ ಬಂದಿರ್ತಾರೆ ಅಲ್ಲಿ. ಅವ್ರ ಜೊತೆಗೆ ಹೇಗೆ ವ್ಯವಹಾರ ಮಾಡ್ಬೇಕು ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ಲ. ಒಂದು ಎಂಟತ್ತು ತಿಂಗಳ ಕೂಸಿಗೆ ಒಂದು ಊಟ ಕುಡ್ಕೊಂಡು ಅಲ್ಲಿ ಊಟ ಮಾಡಿಸ್ತಿರ್ಬೇಕಾದ್ರೆ ಅದಕ್ಕೆ ತಡ್ಕೊಳ್ಳುವಂಥದ್ದು, ಅದಕ್ಕೆ ಯಾವ ರೀತಿಯಾಗಿ ನೀವು ಪ್ರತಿಕ್ರಿಯೆ ಮಾಡ್ಬೇಕು ಅನ್ನುವಂಥದ್ದಿಲ್ಲ. ಇದನ್ನು ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ನಾಳೆ ದಿವಸ ಮುಂದಿನ ಹೋರಾಟದ ಸ್ವರೂಪವನ್ನು, ದಿನಾಂಕವನ್ನು ಘೋಷಣೆಯನ್ನು ಮಾಡೋರಿದ್ದೀವಿ. ಇದಕ್ಕೆ ತಕ್ಕ ಪಾಠವನ್ನು ಕಲಿಸೇ ಕೈ ಬಿಡ್ತೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ.